ನಾವಿವತ್ತು Alemane ಕಬ್ಬಿನ ಗಾಣವನ್ನು ಮಾಡ್ತಾ ಇದ್ದೀವಿ. ಇವತ್ತು ತುಂಬಾ ಕಬ್ಬನ್ನ ಕಡ್ದಿದ್ದಾರೆ. ಮಧುತ್ಸವ ಗಾಣ ಮಾಡ್ತಾ ಇದ್ದಾನೆ, ಕಬ್ಬು ಹಾಕ್ತಾ ಇದ್ದಾನೆ ಮಧುತ್ಸವ. ಇಲ್ಲಿ ಕೊಟ್ಟಿರುವಂತಹ ಕಬ್ಬು ಹಾಲಾಗಿ ಕೆಳಗಡೆ ಬರುತ್ತೆ. ಮಧುಶ್ರವ, ಮಧುಶ್ರವ, ಹಾಯ್ ಬಾ.
ಕಬ್ಬಿನ ಗಾಣ ನಡೀತಿದೆ.
ಹಾ, ಹೆಂಗಾತು?
ಹಾಕಿದರೆ ಅವುಗಳನ್ನ ನಾನು ಅದರ ಸಿಪ್ಪೆಗಳನ್ನ ಚೆನ್ನಾಗಿ ಆಗ್ತದೆ.
Very good. ಕಬ್ಬಿನ ಹಾಲು ಇದು ಬಂದು ಕೊಪ್ಪರಿಗೆ ತುಂಬ್ತಾ ಇದ್ದೀವಿ. ಸ್ಟಾಕ್ ಆಗ್ತದೆ ಕೊಪ್ಪರಿಗೆಯಲ್ಲಿ. ಡಬಲ್ ಫಿಲ್ಟ್ರೇಷನ್ ಮಾಡ್ತೀವಿ ಇಲ್ಲಿ. ಮೇಲಿಂದ ಬರುತ್ತೆ ಕಬ್ಬಿನ ಹಾಲು. ಒಮ್ಮೆ ಜಾಳಿಗೆಯಲ್ಲಿ ಹಾಗೂ ಬಟ್ಟೆಯಲ್ಲಿ ಫಿಲ್ಟರ್ ಮಾಡಿ ಡಬಲ್ ಫೋಲ್ಡ್ ಕ್ಲಾತ್ ಅಲ್ಲಿ ಫಿಲ್ಟರ್ ಮಾಡ್ತೇವೆ. ಇದನ್ನ ಫುಲ್ ಕಾಸಿದ ಮೇಲೆ ಬೆಲ್ಲ ರೆಡಿ ಆಗುತ್ತೆ.
ಬೆಂಕಿ ಹಚ್ಚಿ ಬೆಲ್ಲವನ್ನ ಮಾಡಬೇಕು. ಟ್ರ್ಯಾಕ್ಟರ್ ಮೇಲೆ ಕಬ್ಬನ್ನು ತಂದ್ಕೊಂಡಿದ್ದೇವೆ. ಟ್ರ್ಯಾಕ್ಟರ್ ಮೇಲೆ ಕೂಡ ಮತ್ತು ಕಬ್ಬಿದೆ.
ಅದೇ ನೀವು ನಾಲ್ಕೈದು ಕಪ್ ಹಾಕ್ಬೇಕಾ?
ಹಾ ಹಾ.
ಎರಡು ಎರಡು ಕಪ್ ಹಾಕ್ತಿದ್ರೆ ಅಲ್ಲ?
ಏ, ಒಂದ್ ನಿಮಿಷ ತಡೀರಾ.
ಇಲ್ಲಿ ಕಬ್ಬು ಸ್ಟಾಕ್ ಇದೆ ಫುಲ್.
ಆಯ್ತು, ತಿನ್ಕಳಿ. ಎಂತ ಅದು ಮಂಡಕ್ಕಿ ತಗೊಬಂದ.
ಹೇಳುದಿಲ್ಲ. ಎರಡು ಮೂರು ಹಾಕ್ಬೇಡಿ. ಒಂದೊಂದೇ ಕಪ್ ಹಾಕ್ಬೇಕು.
ನಾವು ಈ ಒಂದು ಕಬ್ಬಿನ ಹಾಲನ್ನ ಔಷಧಿಗೆ ಅಂತಾನೆ ಉಪಯೋಗಿಸುವಂತಹದ್ದು. ಬೆಲ್ಲ ಮಾಡ್ಲಿಕ್ಕೆ ಉಪಯೋಗಿಸ್ತೇವೆ ಮತ್ತು ಆಸಬರಿಷ್ಟಗಳಿಗೆ ಕಬ್ಬಿನ ಹಾಲು ಬೇಕಾಗತ್ತೆ. ಬೆಲ್ಲ, ಕಬ್ಬಿನ ಹಾಲಿಂದ ಬೆಲ್ಲ ಮಾಡ್ತೇವೆ. ನೀವು ಕೇಳಿರ್ಬೋದು, ತೊಡೆದೇವು ಅಂತ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಾಗತ್ತೆ ತೊಡೆದೇವು ಅಂತ ಮಾಡೋದು ಕೂಡ. ಇಲ್ಲೆಲ್ಲ ಕಡೆ ನಮ್ಮ ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಬೆಳಗ್ಗೆಯಿಂದ ಅವರು ಕಬ್ಬನ್ನೆಲ್ಲ ಕಡ್ಕೊ ಬಂದು ಎಲ್ಲ ಸ್ಟಾಕ್ ಮಾಡ್ಕೊಳ್ತಾ ಇದ್ರು. ಈಗ ಎಲ್ಲ ಕಬ್ಬನ್ನ ಗಾಣಕ್ಕೆ ಹಾಕಿ ಬೆಲ್ಲವನ್ನ ಮಾಡ್ತಾ ಇರುವಂತದ್ದು. ಸುಮಾರು ಎಂಟು ಜನ ಸ್ಟಾಫ್ ಹೋಗಿ ಬೆಳಗ್ಗೆ ಹೋಗಿ ಕಬ್ಬನ್ನೆಲ್ಲ ಕಡ್ಕೊ ಬಂದಿದ್ರು. ಕಬ್ಬನ್ನೆಲ್ಲ ಕಡ್ಕೊ ಬಂದು ಅವರ ಕೆಲಸದ ಬೆಳಗ್ಗೆಯ ಟ್ರೀಟ್ಮೆಂಟ್ ಎಲ್ಲ ಮುಗಿದ ಮೇಲೆ, ಚಿಕಿತ್ಸೆ ಮುಗಿದ ಮೇಲೆ ಚಿಕಿತ್ಸೆಯನ್ನ ಮಾಡಿಕೊಂಡು ಈಗ ಎಲ್ಲರೂ ಬಂದು ಕಬ್ಬಿನ ಗಾಣವನ್ನ ಮಾಡ್ತಾ ಇದ್ದಾರೆ. ಇನ್ನು ಬೆಲ್ಲ ಮಾಡೆಲ್ಲ ಮುಗಿಸ್ಲಿಕ್ಕೆ ತುಂಬಾ ಸಮಯ ಬೇಕು, ಬೆಳಗ್ಗೆ ಆಗತ್ತೆ.
ಮುಖ್ಯವಾಗಿ ಕಬ್ಬು ಆಡೋದು ಅಂತ ಹೇಳ್ತಾರೆ, ಕಬ್ಬಿನ ಗಾಣ ನಮ್ಮ ಕಡೆ ಎಲ್ಲ ಕಬ್ಬು ಆಡೋದು ಅಂತ ಹೇಳ್ತಾರೆ. ಅಂದ್ರೆ ಏನು ಆ ಒಂದು ಸ್ಟ್ರೆಸ್ ಇರುತ್ತೋ ಆ ಸ್ಟ್ರೆಸ್ ರಿಲ್ಯಾಕ್ಸ್ ಆಗ್ಬೇಕು ಹೇಳಾದ್ರೆ, ರಿಲೀಸ್ ಆಗ್ಬೇಕು ಹೇಳಾದ್ರೆ ಹಳೆ ಕಾಲದಲ್ಲಿ ಇಂಥ ಆಕ್ಟಿವಿಟೀಸ್ ಗಳನ್ನ ಮಾಡ್ತಿದ್ರು. ಕಬ್ಬಿನ ಗಾಣವನ್ನ ಮಾಡುವಂತಹದ್ದು, ಗದ್ದೆಯನ್ನ ಹೂಡುವಂತಹದ್ದು, ನಾಟಿ ಮಾಡುವಂತಹದ್ದು, ಇವೆಲ್ಲದೂ ಕೂಡ ನಮ್ಮ ಸ್ಟ್ರೆಸ್ ಅನ್ನ ರಿಲೀಸ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗತ್ತೆ. ನಾವಿಲ್ಲಿ ಸಾವಯವ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ರೀತಿಯಲ್ಲಿ ಕಬ್ಬನ್ನ ಮಾಡಿರುವಂತಹದ್ದು ಹಾಗೂ ಬೆಲ್ಲವನ್ನು ಕೂಡ ಯಾವುದೇ ಕೆಮಿಕಲ್ನ ಉಪಯೋಗಿಸದೆ ನಮ್ಮ ಔಷಧಿಗೆ ಅಂತ ಸಂಪೂರ್ಣವಾಗಿ ಸಾವಯವದ ರೀತಿಯಲ್ಲಿ ಮಾಡ್ತಾ ಇರುವಂತಹದ್ದು. ತುಂಬಾ ಜನ ಬೆಲ್ಲ ಸಿಗತ್ತೆ ಅಂತ ಕೇಳ್ತಾ ಇದ್ರು ಕಾಂಟ್ಯಾಕ್ಟ್ ಮಾಡಿ. ಆ, ನಮಗೆ ಹೆಚ್ಚಾದ್ರೆ ಖಂಡಿತವಾಗ್ಲಿ ಕೂಡ ನಿಮ್ಗೆ ಕೊಡೋ ವ್ಯವಸ್ಥೆಯನ್ನ ಮಾಡ್ಬೋದು. ನಮ್ಗೆ ಔಷಧಿ ತಯಾರಿಕೆಗೆ ತುಂಬಾ ಬೆಲ್ಲ ಬೇಕಾಗತ್ತೆ ಔಷಧಿ ಮಾಡ್ಲಿಕ್ಕೆ ಅಂತ. ಸಣ್ಣ ಮಳೆ ಕೂಡ ಬರ್ತಾ ಇದೆ ಇಲ್ಲಿ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು ನಿನ್ನೆ ಮೊನ್ನೆ. ಇವತ್ತು ಸ್ವಲ್ಪ ಸಣ್ಣಕ್ಕೆ ಮಳೆ ಹನಿಸ್ತಾ ಇದೆ, ಸಣ್ಣಕ್ಕೆ ಮಳೆ ಬರ್ತಾ ಇದೆ. ನಮ್ಮ ಒಂದು ಕಬ್ಬಿನ ಗಾಣದ ವಿಶೇಷತೆ ಏನು ಅಂತಂದ್ರೆ, ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ವರ್ಷದ ಹನ್ನೆರಡು ತಿಂಗಳನ್ನು ಕೂಡ ಇಲ್ಲಿ ಕಬ್ಬಿನ ಗಾಣವನ್ನ ಮಾಡ್ತೇವೆ. ಸೊ ಪ್ರತಿ ತಿಂಗಳ ಕಬ್ಬನ್ನ ಕಡಿದು ಬೆಲ್ಲವನ್ನ ಮಾಡಿ ಕಬ್ಬಿನ ಬೀಜ ಇರುತ್ತಲ್ಲ, ಪ್ರತಿ ತಿಂಗಳ ಹಾಕ್ತೇವೆ ನಾವು. ಸೊ ಅದು ಎಕ್ಸಾಂಪಲ್, ಈಗ ನಾವು ನವೆಂಬರ್ದಲ್ಲಿ ಕಟ್ ಮಾಡಿದ್ದು ಡಿಸೆಂಬರ್ದಲ್ಲಿ ಹಾಕ್ತೇವೆ, ಮುಂದಿನ ನವೆಂಬರ್ಗೆ ಮತ್ತೆ ರೆಡಿ ಆಗತ್ತೆ ಅದು. ಕಾಂತಯ್ಯ ಅವರು ಯಾವ ಊರು ಅಂತ ಕೇಳಿದ್ರೆ ಇದು ಗೋಕರ್ಣ ಸರ್, ಇದು ಗೋಕರ್ಣ. ಮುಂಚೆಲ್ಲ ತುಂಬಾ ಕಬ್ಬನ್ನ ಬೆಳೆತಿದ್ರು, ಆದರೆ ಈಗ ಕಾಡು ಪ್ರಾಣಿಗಳ ಕಾಟ ಇರೋದ್ರಿಂದ ತುಂಬಾ ಜನ ಕಬ್ಬನ್ನ ಬೆಳೆಯೋದನ್ನ ಕಡಿಮೆ ಮಾಡಿದ್ದಾರೆ. ನಮಗೂ ಕೂಡ ಇಲ್ಲಿ ತುಂಬಾ ಕಾಡು ಪ್ರಾಣಿಗಳ ಕಾಟ ಇದೆ, ಆದ್ರೂ ಕೂಡ ನಮ್ಗೆ ಔಷಧಿಗೆ ಬೇಕು ಅಂತ ನಾವಿಲ್ಲಿ ಬೆಳ್ಕೊಳ್ತಾ ಇರುವಂತಹದ್ದು. ಔಷಧಿ ಬೇಕಾಗತ್ತಲ್ಲ ನಮ್ಗೆ, ಅದಕ್ಕಾಗಿ ಸಾವಯವ ರೀತಿಯಲ್ಲಿ ಮಾಡ್ಕೊಳ್ತಾ ಇರುವಂತಹದ್ದು.
ನಾವು ಇಲ್ಲಿ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಸೆಲ್ಫ್ ಸಸ್ಟೈನಬಲ್ ಸಿಸ್ಟಮ್, ಆತ್ಮನಿರ್ಭರ ಭಾರತ, ಆ ರೀತಿಯಲ್ಲಿ ನಾವಿಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು. ನಮ್ಗೆ ಏನೇ ಬೇಕಾದ್ರೂ ನಾವಿಲ್ಲಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಸುಮಾರು ಎಂಬತ್ತು ತೊಂಬತ್ತು ಹಸುಗಳಿವೆ. ನಮ್ಮ ಹದಿನೈದು ಎಕರೆ ಕ್ಯಾಂಪಸ್ನಲ್ಲಿ ನಾವಿಲ್ಲಿ ಸಾವಯವ ರೀತಿಯ ತರಕಾರಿಗಳನ್ನ ಮಾಡ್ತಾ ಇದ್ದೇವೆ, ಹನಿಬಿ ರೇರಿಂಗ್ ಅನ್ನ ಮಾಡ್ತಾ ಇದ್ದೇವೆ, ಎಲ್ಲ ರೀತಿಯ ಬೆಳೆಗಳನ್ನ ಬೆಳ್ಕೊಳ್ತಾ ಇದ್ದೇವೆ, ಕಬ್ಬಿನ ಗಾಣವನ್ನ ಮಾಡ್ತಾ ಇದ್ದೇವೆ. ಹೀಗೆ ಇವೆಲ್ಲ ಕೆಲಸಗಳನ್ನ ನಾವಿಲ್ಲಿ ಮಾಡ್ಕೊಳ್ತಾ ಇರುವಂತದ್ದು. ಇಲ್ಲಿ ಮಕ್ಕಳು ದೊಡ್ಡವರು ಹೇಳುವಂಥದ್ದಲ್ಲ, ಎಲ್ಲರೂ ಕೂಡ ಖುಷಿಯಿಂದ ಕೆಲಸ ಮಾಡ್ತಾ ಇರುವಂತಹದ್ದು, ಖುಷಿಯಿಂದ ಹಾಗೂ ಪ್ರೀತಿಯಿಂದ ಕೆಲಸ ಮಾಡ್ತಾ ಇರುವಂತಹದ್ದು. ಯಾವುದೇ ಟೆನ್ಷನ್ ಆಗ್ಲಿ, ಸ್ಟ್ರೆಸ್ ಆಗ್ಲಿ ಯಾವುದೂ ಇಲ್ಲ. ಇದು ರಿಲ್ಯಾಕ್ಸ್ ಆಗ್ಲಿಕ್ಕೆ ಅಂತಾನೆ ಮಾಡ್ತಾ ಇರುವಂತದ್ದು. ಈಗ ರಾತ್ರಿ ಇಡೀ ಕಬ್ಬಿನ ಗಾಣವನ್ನ ಮಾಡಬೇಕು. ಬೆಳಗ್ಗೆ ಎದ್ರೆ ಮುಗೀತು. ಪೇಷಂಟ್ ಫುಲ್ ಇದ್ದಾರೆ, ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಪೇಷಂಟ್ಸ್ ಇದ್ದಾರೆ ಅಡ್ಮಿಟ್ ಆದವರು. ಬೆಳಗ್ಗೆ ನಂಗೆ ಐದು ಗಂಟೆಗೆ ಎದ್ಕೊಳ್ಬೇಕು, ನಾಡಿ ಪರೀಕ್ಷೆ ಬೇರೆ ಇರ್ತದೆ. ಇವತ್ತು ರಾತ್ರಿ ನಿದ್ದೆಗೆಡ್ಬೇಕಾಗತ್ತೆ. ಆದ್ರೂ ಕೂಡ ಖುಷಿ, ಅದರಲ್ಲಿ ಯಾವುದೇ ಬೇಜಾರಿಲ್ಲ. ಕಾಯಕವೇ ಕೈಲಾಸ ಅಂತ ಹೇಳ್ತೇವಲ್ಲ ಹಾಗೆ.
ನಾವಿಲ್ಲಿ ಎಚ್ ಎಂ ಕಬ್ಬು ಅಂತ ಹೇಳ್ತೇವೆ. ಎಚ್ ಎಂ ಕಬ್ಬು, ದಾಸ್ ಕಬ್ಬು, ಕೋಣನಕಟ್ಟೆ ಕಬ್ಬು, ಹೀಗೆ ಬೇರೆ ಬೇರೆ ಜಾತಿಯ ಕಬ್ಬುಗಳನ್ನ ಬೆಳೆದಿರುವಂತಹದ್ದು. ನೀವು ನೋಡ್ಬೋದು, ಇಲ್ಲಿ ಕೆಂಪು ಕಬ್ಬಿಗೆ ಹಸಿರು ಪಟ್ಟೆ ಇದೆ. ಹೀಗೆ ಬೇರೆ ಬೇರೆ ಜಾತಿಯ ಕಬ್ಬುಗಳಿವೆ. ಅದಕ್ಕೆ ದಾಸ್ ಕಬ್ಬು ಅಂತ ಹೇಳ್ತೇವೆ. ಇವೆಲ್ಲ ಹಳೆ ಕಾಲದಲ್ಲಿ ಹೆಚ್ಚಿಗೆ ಉಪಯೋಗಿಸ್ತಿದ್ರು ಇವೆಲ್ಲ. ಈಗೀಗ ತುಂಬಾ ಅಡ್ವಾನ್ಸ್ಡ್ ವೆರೈಟೀಸ್ ಬಂದಿದೆ ಕಬ್ಬಿನಲ್ಲಿ. ಈಗ ಮುಂಚಿನ ಹಾಗಲ್ಲ, ಈಗೆಲ್ಲ ಬೇರೆ ಬೇರೆ ವೆರೈಟೀಸ್ಗಳು ಬಂದಿದೆ. ರಿಸರ್ಚ್ ಆಗಿರುವಂತಹದ್ದು ವೆರೈಟೀಸ್ಗಳು ಬಂದಿದೆ. ಇವೆಲ್ಲ ಹಳೆ ಕಾಲದಲ್ಲಿ ಹಳೆ ಕಾಲದಿಂದ ಉಪಯೋಗಿಸ್ಕೊಂಡು ಬಂದಿರುವಂತಹದ್ದು ಕಬ್ಬುಗಳು ಇವೆಲ್ಲ. ಈ ಕಬ್ಬುಗಳನ್ನ ಇಲ್ಲಿ ಫೀಡ್ ಮಾಡುವಂತ ಹಾಲು ಇವೆಲ್ಲ ಓಲ್ಡ್ ಪ್ಯಾಟರ್ನ್ ಗಾಣ ಅಂತ ಹೇಳ್ತೇವಲ್ಲ, ಎಷ್ಟು ಫಾಸ್ಟ್ ಆಗಿ ಹಾಲು ಬರುತ್ತೆ ನೋಡಿ. ಹೆಚ್ಚು ಕಡಿಮೆ ಒಂದು ಒಂದೂವರೆ ಇಂಚಿನ ನೀರು ಬಂದಂಗೆ ಬರ್ತವೆ. ಇದೆ ಅದಕ್ಕೆ ಹಿಂದ್ಗಡೆ ಎರಡು ಕಬ್ಬಿಣದ್ದು. ಕಬ್ಬು ಕಟ್ಕೊಂಡು ಮುಗಿಸ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಹೆವಿ ಡ್ಯೂಟಿ ಇರುವಂತಹದ್ದು.
ಬಿಡ್ಬೋದಾ?
ಆಗಿದೆ.
ಇಷ್ಟು ಕಬ್ಬನ್ನ ಖಾಲಿ ಮಾಡಬೇಕು. ಇದಿಷ್ಟು ಕಬ್ಬನ್ನ ಖಾಲಿ ಮಾಡಿ, ಮೇಲಿರೋ ಕಬ್ಬನ್ನ ಖಾಲಿ ಮಾಡಿ, ಟ್ರ್ಯಾಕ್ಟ್ರಲ್ಲಿ ತಂದುಕೊಂಡ್ರೆ ಕಬ್ಬನ್ನ ಕೊಂಡು ಖಾಲಿ ಮಾಡ್ತಾರೆ. ಇಲ್ಲೆಲ್ಲ ಕ್ರಷ್ ಆಗಿದೆ.
ನೋಡಿ ಇರಿ, ನಾ ಫಸ್ಟ್ ಕ್ಲೀನ್ ಮಾಡಿ.
ಇಲ್ಲಿ
ಇರು ದಯಾ, ಆನ್ ಮಾಡಬೇಡ.
ಈ ಕಡೆಗೆಲ್ಲ ಸ್ಟಾಕ್ ಮಾಡಿದ್ದಾರೆ ಎಲ್ಲ. ಇದು ಹಿಂಡಿ ಮುಗಿದಿದ್ದು.
ಚೊಕ್ಕ ಮಾಡ್ಬೇಕು. ಇಲ್ಲಿಂದ ಬರ್ತದೆ, ಅದರ ಅಲ್ಲಿಂದ ಬರ್ತದೆ.
ಇದನ್ನ ಏನು ಮಾಡ್ತೀವಿ ಅಂದ್ರೆ ನಾವು ನಮ್ಮ ಗೋಮಾಳದಲ್ಲಿ ಹಸುಗಳಿರ್ತಾವ,
ಹೋಗದ ಹರಿಯುದಿಲ್ಲ. ಯಾರು ಬನ್ನಿ.
ಒಂದು ತಾಸಿನಲ್ಲಿ ಎಲ್ಲ ತಂದು ಖಾಲಿ ಮಾಡಿಬಿಡ್ತೇವೆ.
ಆನ್ ಮಾಡ್ಬೇಡ.
ಈಗ ಟೋಟಲ್ ನಮ್ಮದು ಗಾಣ ಮುಗಿಲಿಕ್ಕೆ ಇನ್ನೂ ಏನಿಲ್ಲ ಅಂತಂದ್ರೂ ಒಂದು ತಾಸು ಮೇಲೆ ಬೇಕು.
ಬಿಡಿಸ್ತಿ ಇನ್ನೊಂಚೂರು ಇದು ಮಾಡು.
ಮ್ಯಾಲ್ ಕಟ್ಬೇಕು.
ಮ್ಯಾಲ್ ಕಟ್ಬೇಕು.
ಈಗ ಸರಿ ಆಯ್ತು, ಆನ್ ಮಾಡ.
ಹಾಲು ಎಷ್ಟು ತುಂಬಿದೆ ನೋಡಿ ಇಲ್ಲಿ,
ಇನ್ನು ಎಳ್ಕೊ, ಇನ್ನು ಎಳ್ಕೊ. ಮತ್ತಿದು ಬಳಸಿ. ಹ್ಮ್ ಎಷ್ಟು ಬತ್ತಿದೆ ಅಷ್ಟು.
ಫುಲ್ ಹಾಲಿದೆ ಇಲ್ಲೆಲ್ಲ.
ಹೌದು, ಎಳ್ಕೊಡು.
ಕಟ್ ಹಾಕ್ಲಿ.
ಹಾ, ಕಟ್ಟಾಕ.
ಕೊಪ್ಪರಿಗೆ ತುಂಬಬೇಕು ಇದೀಗ.
ಹ್ಮ್.